ರಾಷ್ಟ್ರೀಯ ಪಿಂಚಣಿ ವ್ಯವಸ್ಥೆ NPS ಈ ಯೋಜನೆಯ ಲಾಭವನ್ನು ಪ್ರತಿಯೊಬ್ಬರು ಪಡೆದುಕೊಳ್ಳಲು ಕೋರಲಾಗಿದೆ. 60 ವರ್ಷಗಳ ನಂತರ ಸರ್ಕಾರಿ ನೌಕರರ ಹಾಗೆ ಭಾರತದ ಪ್ರತಿಯೊಬ್ಬ ಪ್ರಜೆಯು ರಿಟೈರ್ಮೆಂಟ್ ಫಂಡ್ ಹಾಗೂ ಪಿಂಚಣಿಯನ್ನು ಪಡೆಯಬಹುದು. ಇದು ಕೇಂದ್ರ ಸರಕಾರದ ಯೋಜನೆಯಾಗಿದೆ. ಈ ಯೋಜನೆಯಿಂದ ನಮಗೆ ಸರ್ಕಾರಿ ನೌಕರಿ ಇರದೇ ಇದ್ದರೂ ಕೂಡ ಪಿಂಚಣಿಯನ್ನು ಪಡೆದುಕೊಳ್ಳಲು ಸುವರ್ಣ ಅವಕಾಶ. ಜನರ ನಿವೃತ್ತಿಯ ನಂತರ ಅಂದರೆ 60ನೇ ವಯಸ್ಸಿನ ನಂತರ ಅಗತ್ಯಗಳನ್ನು ಪೂರೈಸಲು NPS ಯೋಜನೆಯನ್ನು ವಿಶೇಷವಾಗಿ ಭಾರತ ಸರಕಾರ ರೂಪಿಸಲಾಗಿದೆ. ರಾಷ್ಟ್ರೀಯ ಪಿಂಚಣಿ ಯೋಜನೆ NPS ಸರ್ಕಾರಿ ಪ್ರಾಯೋಜಿತ ಪಿಂಚಣಿ ಯೋಜನೆಯಾಗಿದೆ. ಇದನ್ನು ಜನವರಿ 2004ರಲ್ಲಿ ಸರ್ಕಾರಿ ನೌಕರರಿಗಾಗಿ ಮಾತ್ರ ಪ್ರಾರಂಭಿಸಲಾಯಿತು. ಆದರೆ 2009ರಲ್ಲಿ ಇದನ್ನು ಎಲ್ಲಾ ವಿಭಾಗಗಳಿಗೆ ತೆರೆಯಲಾಯಿತು. ಇದರಿಂದ ಭಾರತದ ಪ್ರತಿಯೊಬ್ಬ ಪ್ರಜೆಯು ಪಿಂಚಣಿಯನ್ನು ಪಡೆಯಬಹುದು. ಈ ಯೋಜನೆಯು ಚಂದಾದಾರರು ತಮ್ಮ ಕೆಲಸದ ಜೀವನದಲ್ಲಿ ಅವರಿಗೆ ಸಾಧ್ಯವಾದಷ್ಟು ಹಣವನ್ನು ಪಿಂಚಣಿ ಖಾತೆಗೆ ಹಾಕಿ ನಿವೃತ್ತಿಯ ನಂತರ ಅಂದರೆ 60 ವರ್ಷದ ನಂತರ ಚಂದಾದಾರರು ಕಡಿಮೆ ಮೊತ್ತದ ಒಂದು ಭಾಗವನ್ನು ಒಂದು ದೊಡ್ಡ ಮೊತ್ತದಲ್ಲಿ ಹಿಂಪಡೆಯಬಹುದು ಮತ್ತು ನಿವೃತ್ತಿಯ ನಂತರ ನಿಯಮಿತ ಆದಾಯವನ್ನು ಪಿಂಚಣಿಯ ರೂಪದಲ್ಲಿ ಪಡೆಯಬಹುದು. ಒಂದು ಬಾರಿ ಕನಿಷ್ಠ 500, ಒಂದು ವರ್ಷದಲ್ಲಿ ಕನಿಷ್ಠ 1000. ಇದಕ್ಕೆ ನೀವು ಪ್ರತಿ ತಿಂಗಳು ಹಣವನ್ನು ತುಂಬಲೇಬೇಕೆಂಬುದು ಇರುವುದಿಲ್ಲ. ನಿಮ್ಮ ಹತ್ತಿರ ಹಣ ಇದ್ದಾಗ ನೀವು ತುಂಬಬಹುದು. ಕನಿಷ್ಠ 5 ವರ್ಷ ಹಣವನ್ನು ತುಂಬಬೇಕು. 5 ವರ್ಷ ತುಂಬಿದ ಮೇಲೆ ನಿಮ್ಮ ಪಿಂಚಣಿಯು ಖಾತ್ರಿ ಆಗುತ್ತದೆ. 5 ವರ್ಷದ ನಂತರ ನೀವು ಹಣವನ್ನು ತುಂಬದೇ ಇದ್ದರೂ ಕೂಡ ನಿಮಗೆ ಬರಬೇಕಾದ ಫಂಡ್ ಹಾಗೂ ಪೆನ್ಷನ್ ಬರುತ್ತದೆ. 18ರಿಂದ 60 ವರ್ಷದೊಳಗಿನ ಯಾವುದೇ ಭಾರತೀಯ ನಾಗರಿಕರು NPSಗೆ ಸೇರಬಹುದು. ಆದರೆ 40 ವರ್ಷಗಳ ಒಳಗಿನ ವಯಸ್ಸಿನವರು ಇದರ ಉತ್ತಮ ಲಾಭ ಪಡೆಯಬಹುದು. ಒಂದು ವೇಳೆ ಚಂದಾದಾರರು 60 ವರ್ಷಗಳ ಮೊದಲು ಮರಣ ಹೊಂದಿದರೆ ಒಟ್ಟು ಸಂಗ್ರಹಿಸಿದ ಸಂಪತ್ತನ್ನು ಚಂದಾದಾರರ ನಾಮಿನಿಗೆ ಪಾವತಿಸಲಾಗುತ್ತದೆ. ಚಂದಾದಾರರು 60 ವರ್ಷಗಳ ನಂತರ ಅಂದರೆ 65 ಅಥವಾ 70ನೇ ವಯಸ್ಸಿನಲ್ಲಿ ಮರಣ ಹೊಂದಿದರೆ ಅದರ ನಂತರ ಅವರ ನಾಮಿನಿಗೆ ಪಿಂಚಣಿಯು ಪ್ರಾರಂಭವಾಗುತ್ತದೆ. ಉದಾಹರಣೆಗೆ ನಮಗೆ ವಯಸ್ಸು 20 ವರ್ಷ ಆಗಿದ್ದರೆ ಪ್ರತಿ ತಿಂಗಳು 1000 ಹೂಡಿಕೆ ಮಾಡುತ್ತಿದ್ದರೆ ಅದು ನಮ್ಮ 60ನೇ ವಯಸ್ಸಿಗೆ 4,80,000 ರೂಪಾಯಿ ನಮ್ಮ ಹೂಡಿಕೆ ಆಗುತ್ತದೆ. ಇದರಿಂದ ನಮ್ಮ 60ನೇ ವಯಸ್ಸಿಗೆ 38,26,069 ರೂಪಾಯಿ ರಿಟೈರ್ಮೆಂಟ್ ಫಂಡ್ ಒಂದೇ ಸಮಯದಲ್ಲಿ ಸಿಗುತ್ತದೆ. 60ನೇ ವಯಸ್ಸಿನ ನಂತರ ಪ್ರತಿ ತಿಂಗಳು 7,657 ರೂಪಾಯಿ ಪಿಂಚಣಿಯ ರೂಪದಲ್ಲಿ ಸಿಗುತ್ತದೆ. NPS ಖಾತೆಯನ್ನು ತೆರೆಯಲು 500 ರೂಪಾಯಿ ಇರುತ್ತದೆ. ಇದರಲ್ಲಿ 230 ರೂಪಾಯಿ ನಿಮ್ಮ NPS ಖಾತೆಗೆ ಜಮಾ ಆಗುತ್ತದೆ. ನೀವು NPS ಖಾತೆಯನ್ನು ಮಾಡಿದ ನಂತರ ನಿಮಗೆ ಸರ್ಕಾರದಿಂದ ಪ್ಯಾನ್ ಕಾರ್ಡ್ ಹಾಗೆಯೇ NPS card ನಿಮ್ಮ ಮನೆಗೆ ಪೋಸ್ಟ್ ಮುಖಾಂತರ ಬರುತ್ತದೆ. ಇದು ತುಂಬಾ ಸರಳ ಹಾಗೂ ಉಪಯುಕ್ತ ಆಗಿರುತ್ತದೆ. ದಯವಿಟ್ಟು ಇದನ್ನು ಸದುಪಯೋಗಪಡಿಸಿಕೊಳ್ಳಿ. ಈ ಯೋಜನೆಯ ಲಾಭವನ್ನು ಪಡೆದುಕೊಳ್ಳಲು ಹಾಗೂ ಯಾವುದೇ ಪ್ರಶ್ನೆ ಇದ್ದರೆ
ಸಂಪರ್ಕಿಸಬೇಕಾದ ವಿಳಾಸ: ಶ್ರೀ ಬಸವ ಕಾಮನ್ ಸರ್ವಿಸ್ ಸೆಂಟರ್, 9845599426. ನಮಸ್ಕಾರ.